ತುಂಬ ಚೆನ್ನಾಗಿರೋ ಅಂಥ ವೆರೈಟಿಗಳನ್ನು ನಾವಿಲ್ಲಿ ಗ್ರಾಫ್ಟ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಮನೆಗೆ ತಿನ್ನೋಕ್ಕೆ ನೋಡಿಲಿ, ಇದು ತೋತಾಪುರಿ.
ಇದು ಎಷ್ಟು ವರ್ಷದ ಮರ?
ಇದು ಮರ ಹದಿನೈದು ವರ್ಷದ ಮರ ಇದು.
ಹಾಂ ಹಾಂ
ಅದನ್ನು ಕಟ್ ಮಾಡಿ ಕಳೆದ ಎರಡು ವರ್ಷದ ಹಿಂದೆ ನಾವು ಇದನ್ನು ಗ್ರಾಫ್ಟ್ ಮಾಡಿದ್ದು. ಸೊ ಇದು ಇಲ್ಲಿರೋದು ತೋತಾಪುರಿ.
ಓಕೆ. ಈಗ ಟೋಟಲ್ ಎಷ್ಟು ಮಾವು ನೋಡ್ಬೋದು ವೆರೈಟಿಯಲ್ಲಿ?
ಇಲ್ಲಿ ಈಗ ಒಂಬತ್ತು ವೆರೈಟಿ ಏನೋ ಕಾಯಿ ಬಂದಿದೆ.
ಹಾಂ ಹಾಂ
ಇದೇ ಬೇರೆ ಒಂದು, ಇದು ನೀಲಮ್ಮು, ಇದು ಈಗ ಇದು ಲೋಕಲ್ ವೆರೈಟಿ ಬಾದಾಮಿ ಬೀಜದಲ್ಲಿ ಹುಟ್ಟಿರೋ ಮರದಿಂದ ತೆಗೆದು ಕಸಿ ಮಾಡಿರೋದು.
ಓಕೆ. ಹಾಂ ಹಾಂ
ನೋಡಿ ಇಲ್ಲಿ ಕಾಣ್ತಾ ಇದು ಸಣ್ಣ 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 ಹಣ್ಣುಗಳು ಕಾಣ್ತಾವಲ್ಲ, ಇದು ಸಕ್ಕರೆ ಗುಟ್ಟಿ.
ಹಾಂ ಹಾಂ ಹೌದು ಹೌದು. ಹಾಂ ಹಾಂ
ಬನ್ನಿ ಈ ಕಡೆಗೆ ಹಂಗೆ. ಆಮೇಲೆ ತೋತಾಪುರಿ ಇದೆ.
ಎಲ್ಲ ಒಂದೇ ಸೀಸನ್ಗೆ ಬರ್ತವೆ ಇವೆಲ್ಲ?
ಹ್ಞೂ, ಎಲ್ಲ ಒಂದೇ ಸತ್ ಬಂದವೆ ಒಟ್ಟು.
ಒಂಬತ್ತು ಬಂದವಲ್ಲ ಈಗ?
ಹಾಂ, ಒಂಬತ್ತು ಬಂದವೆ ಅಲ್ಲಿ.
ಯಾವುದು? ಸಕ್ಕರೆ ಕೊಟ್ಟಿನ ತೋತಾಪುರಿ.
ತೋತಾಪುರಿ ತೋತಾಪುರಿ ಇನ್ನೊಂದು ಸೇಂದೂರ ನೋಡಿಲ್ಲಿ ಕಲರ್
ಹಾಂ ಓಕೆ ಓಕೆ.
ಸೇಂದೂರ ನೋಡಿ, ಇವೆಲ್ಲ ಸೇಂದೂರ, ಇದು ಸೇಂದೂರ. ಇದು ನಮ್ಮ ದಾಸ್ನೂರು ವೆರೈಟಿ ಕರಿಮರದ ಹಣ್ಣು ಈ ಕಡೆ ಇರ್ತಕ್ಕಂಥದ್ದು.
ಹಾಂ ಹಾಂ ಈ ಕಡೆ ಬ್ರಾಂಚಸ್ ಎಲ್ಲ ಕರಿ ಮರದಣ್ಣೆ.
ಹಾಂ, ಕರಿಮರ ಅದೊಂದೇ ಡಾಮಿನೇಟ್ ಅದು.
ಹೌದು.
ಈ ಕರಿಮರ ಅಲ್ಲಿ ನೋಡಿ ಎಷ್ಟು ದಪ್ಪ ಆಗ್ಬಿಟ್ಟದೆ ಅದು ಬ್ರ್ಯಾಂಚು.
ಹಾಂ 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 ಓಕೆ ಓಕೆ.
ಇದು ನೇಟಿವ್ ವೆರೈಟಿ ಆಗಿರೋದ್ರಿಂದ ತುಂಬ ಡಾಮಿನೇಟ್ ಆಗ್ಬಿಟ್ಟದೆ ಅದು.
ಹಾಂ ಓಕೆ. ಅದೊಂದು
ಇದು ರಸ್ಪುರಿ ಇದೆ ಈ ಕಡೆ ಇಲ್ಲಿ.
ರಸಪುರಿ.
ಹಾಂ, ರಸ್ಪುರಿ ಇದೆ.
ಹ್ಞೂ
ಮತ್ತು ಈ ಕಡೆ ಬಂದರೆ ಇಮಾಮ್ ಪಸಂದ್ ಇದೆ. ಇದು ಇಮಾಮ್ ಪಸಂದು ನೋಡಿ ಇಲ್ಲಿ, ಇದು ಇಮಾಮ್ ಪಸಂದು.
ಹ್ಞೂ ಓಕೆ.
ಇದು ಮಲ್ಲಿಕಾ ನೋಡಿ ಇಲ್ಲಿ ಮಲ್ಲಿಕಾ, ಇದು ಮಲ್ಲಿಕಾ.
ಹಾಂ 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 ಓಕೆ.
ಇದೊಂದು ನಾಟಿ ವೆರೈಟಿ.
ಹಾಂ
ಈ ವೆರೈಟಿ ಒಟ್ಟು ಈಗ ಒಂಬತ್ತು ವೆರೈಟಿ ಬಂದಿದೆ ಇದರಲ್ಲಿ.
ಒಂಬತ್ತು ವೆರೈಟಿ ಒಂದೇ ಮರದಲ್ಲಿ.
ಹಾಂ, ಒಂದೇ ಮರದಲ್ಲಿ ಹಾಂ ಹಣ್ಣು ಬಂದಿರೋದು.
ಹಾಂ
ನಾವು ಇದಕ್ಕೆ ಕಸಿ ಕಟ್ಟಿರೋದು ಒಟ್ಟು ಇಪ್ಪತ್ತಾರು ವೆರೈಟಿ,
ಇಪ್ಪತ್ತಾರು ವೆರೈಟಿ.
ಒಂಬತ್ತು ವೆರೈಟಿ ಈಗ ಆಲ್ರೆಡಿ ಫ್ರೂಟಿಂಗ್ ಆಗಿ.
ಈಗ ನೀವು ಬೇರೆ ಬೇರೆ ಸೀಸನಲ್ಲೂ ಬರ್ತಾವಮ್ಮ? ಬೇರೆ ಬೇರೆ.
ಇಲ್ಲ ಇಲ್ಲ, ಸೀಸನ್ ಏನು ಬೇರೆ ಆಗ್ತಾಯಿಲ್ಲ.
ಹಾಂ
ಒಟ್ಟಾರೆ ಹಣ್ಣು ಎಲ್ಲ ಒಂದೇ ಸೀಸನಲ್ಲಿ ಬರ್ತವೆ. ಈಗ ಕೆಲವು ಇನ್ನೂ ಸಣ್ಣ ಕಾಯಿ ಇದ್ದಾವೆ, ಕೆಲವೆಲ್ಲ ಹಣ್ಣಾಗಿ ಉದುರ್ತಾ ಇದ್ದಾವೆ. ಈಗ ನೀವು ತಿಂದ್ರಲ್ಲ ಅದೆಲ್ಲ ಬರ್ತಾ ಇದ್ದಾವೆ.
ಹ್ಞೂ ಓಕೆ.
ಟೋಟಲಿ ಇದೆಲ್ಲ ಒಂದು ಒಂದು ರೀತಿ ಎಲ್ಲ ರೀತಿ ಹಣ್ಣುಗಳನ್ನ ತಿನ್ನಬೇಕು ಅಂದವರು ಈ ರೀತಿ ಮಾಡ್ಕೋಬೋದು. ನೋಡಿ ಇಲ್ಲಿ ಇದು ದಶೇರಿ.
ದಶೇರಿ.
ಹಾಂ, ದಶೇರಿ ಇದು
ಓಕೆ. ಇದರಲ್ಲಿ ಅತಿ ರುಚಿಕರವಾದ ಮಾವು ಅಂದರೆ ಯಾವುದು?
ನನಗೆ ತುಂಬ ಇಷ್ಟ ಅಂತಂದರೆ ಈ ದಶೇರಿ.
ದಶೇರಿನಾ?
ಹಾಂ, ತುಂಬ tasty, juicy variety, juicy variety.
okay. ಮಾರುಕಟ್ಟೆಲ್ಲೂ ಕೂಡ ಈಗ ಅದಕ್ಕೆ ಬೆಲೆ ಇದೆ, ಬೇಡಿಕೆ ಇದೆ.
ಹಾಂ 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 ಮಾರುಕಟ್ಟೆಯಲ್ಲೂ ಬೆಲೆ ಇದೆ. ಇದು ದಶೇರಿ ವೆರೈಟಿ ನೋಡಿ. ಇದು ಮಲ್ಲಿಕ.
ಓಕೆ,
ಸೊ ಒಂಬತ್ತರಿಂದ ಹತ್ತು ವೆರೈಟಿ ಹಣ್ಣಿದೆ ಈಗ,
ಒಂಬತ್ತರಿಂದ ಹತ್ತು ವೆರೈಟಿ ಇದೆ. ನೀವು ಮಾಡಿದ್ದು ಇಪ್ಪತ್ತಕ್ಕೂ ಹೆಚ್ಚು, ಇಪ್ಪತ್ತಾರು ವೆರೈಟಿ.
ಇಪ್ಪತ್ತಾರು ವೆರೈಟಿ. ಹಾಂ, ತಗೊಂಬಂದು ಅವು ಏನಾಗಿದೆ ಅಂತ ಗೊತ್ತಿಲ್ಲ, ಆದರೆ ಅದು ಬ್ರ್ಯಾಂಚ್ಗಳೆಲ್ಲ ಮರ್ತೋಗಿದ್ದಾವೆ.
ಇನ್ನು ಮಿಕ್ಕಿದ್ದ ಹದಿನೇಳು ವೆರೈಟಿ ಏನಾಯಿತು? ಹಾಂ
ಯಾವ್ಯಾವ ಬ್ರ್ಯಾಂಚ್ ಕಟ್ಟಿದ್ವಿ ಏನದು, ಕೆಲವು ಬ್ರ್ಯಾಂಚೆಲ್ಲ ನೋಡಿ ಈ ರೀತಿ ಒಣಗೋಗಿದ್ದಾವೆ ರೋಗ ಬಂದು.
ಹಾಂ ಓಕೆ. ಹಾಂ ಹಾಂ
ಸೊ ಅದರಲ್ಲಿ ಯಾವ್ದು ಲಾಸ್ ಆಯಿತು ಯಾವುದಿದೆ ಇದೆಲ್ಲ ಇನ್ನೂ ಅರ್ಥ ಆಯ್ತಿಲ್ಲ. ಮತ್ತು ಕೆಲವೆಲ್ಲ ಏನಾಗಿದೆ, ಒಂದೇ ಥರದ್ದು ಎರಡೆರಡು ಬ್ರ್ಯಾಂಚ್ ಇದ್ದಾವೆ, ಅದನ್ನೆಲ್ಲ ಈ ಸತಿ ಪ್ರೂನಿಂಗ್ ಮಾಡಬೇಕು.
ಹಾಂ ಹಾಂ ಓಕೆ,
ಸೊ ಆ ಕೆಲಸನೂ ಆಗಬೇಕು.
ಸರಿ ಸರ್.
ನಾವೇನು ಮಾಡಿದ್ದೀವಿ, ಇದು ಮಾಡಾಗ ಭಾರಿ ಇಂಟ್ರೆಸ್ಟಿಂದ ಮಾಡಿದ್ವಿ, ಕೊನೆಯಲ್ಲೆಲ್ಲ ನಮ್ಮ ಫೋಕಸ್ ಬೇರೆ ಕಡೆ ಹೊಟ್ಟೋಯ್ತು, ಇದು ಹಾಗೆ ಉಳ್ಕತ್ತು.
ಹಾಂ, ಎಷ್ಟು ವೆರೈಟಿ ಚೆನ್ನಾಗಿ ಬರ್ತಾಯಿದೆ ಅಂತ ಗೊತ್ತಾಗಲಿಲ್ಲ. ಇವಾಗ ಒಂಬತ್ತು ವೆರೈಟಿ ಬಂದಿದೆ.
ಈಗ ಒಂಬತ್ತು ಹತ್ತು ವೆರೈಟಿ ಇದೆ ಒಟ್ಟಾರೆ ಇದರಲ್ಲಿ.
ಹಾಂ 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 ಓಕೆ.
ಅವೆಲ್ಲ ಮೊದಲೆಲ್ಲ ರೆಕಾರ್ಡ್ ಮೇಂಟೈನ್ ಮಾಡಿದೆ ಇದ್ರದ್ದು, ಯಾವ್ಯಾವ ಕೊಂಬೆನಲ್ಲಿ ಏನೇನದೆ ಅಂತ.
ಹಾಂ ಓಕೆ,
ನಮ್ಮ ಮಿಷಿನ್ ಮನೆಯಲ್ಲಿ ಇಟ್ಟಿದೆ, ಅದೆಲ್ಲ ಎಲಿ ಕಡ್ದಾಕ್ಬಿಟ್ಟದೆ ಹಣ್ಣೆಲ್ಲನೂ ಹಂಗಾಗಿದೆ.
<laughs> ಸರಿ ಸರ್. ಒಂದೇ ಮರದಲ್ಲಿ ಹತ್ತು ವೆರೈಟಿ ಹಣ್ಣಿನ ನೀವು ಈಗ ತಿನ್ಬೋದು.
ಹಾಂ, ತಿನ್ಬೋದು, ಆಲ್ರೆಡಿ ಲೈವಲ್ಲಿದೆ.
ಹ್ಞೂ ಹಾಂ
ಒಂದೇ ಗಿಡ, ಗಿಡ ಮಾತ್ರ ಒಂದು, ಹಣ್ಣು ಮಾತ್ರ ಹತ್ತು.
ಹಾಂ ಹಾಂ, ಹತ್ತು <laughs> ಒಂದು ಗಿಡ ಹತ್ತು ತಳಿ.
ಆಯ್ತಲ್ಲ, ಇಲ್ಲೇ ಕಾಣುತ್ತಲ್ಲ ಕಣ್ಣಿಗೆ ಎಲ್ಲ ಇರೋದು ಹಣ್ಣುಗಳು
ಹಾಂ, ಅದೇ.
ಹೌದು.
ಯಾವ್ಯಾವ ಥರ ಅದ ಅಲ್ಲಿ ಅಂತ. ಅದೇನು ಯಾರು ಕಣ್ಣು ಮುಚ್ಚಿ ಹೇಳ ಅಂತಿದೇನು ಇಲ್ಲೇ ಇಲ್ಲ ಅಲ್ಲಿ.
ಹ್ಞೂ, ಅದು ಆ ಎರಡು ವೆರೈಟಿ ಯಾವುವು ಅಂತ ಅರ್ಥ ಆಗ್ತಾ ಇಲ್ಲ ಏನೋ ಅವೆಲ್ಲ.
ಹಾಂ ಹಾಂ ಏನು ಗೊತ್ತಾ, ಜಾಸ್ತಿ ಓದ್ಬಿಟ್ರೆ, ಜಾಸ್ತಿ ವಿಚಾರ ತಿಳ್ಕೊಬಿಟ್ರೆ ಅವು ಏನೋ ಸಂಬಂಧನೇ ಇರಲ್ವಲ್ಲ ಒಂದಕ್ಕೊಂದಕ್ಕೂ, ಇಲ್ಲ ಅದ್ರ ಹೆಸ್ರೇನು ಅಂತ ಮರ್ತೋಗ್ಬಿಡ್ತದೆ ಪಟ್ಟಂತ.
ಹಾಂ ಹಾಂ ಹಾಂ
ಆ ಥರ ಆಗ್ಬಿಟ್ಟೈತೆ. ನೀವು ಇಪ್ಪತ್ತು ಇಪ್ಪತ್ತೈದು ವೆರೈಟಿ ಕಟ್ಬಿಟ್ಟಿದ್ದೀರಲ್ವಾ
ಹಾಂ
ಅದಲ್ಲಿ ಈಗ ಹಾಂ ಯಾವುದು ಉಳ್ಕೊಂಡೈತೆ ಯಾವ್ದು ಹೋಗೈತೆ ಅಂತ
ಕಸಿ, ಮರ್ತೋಗ್ಬಿಟ್ಟೈತೆ.
ಹಾಂ ಹೌದು, ಇದು ಮೂರು ವರ್ಷದಿಂದ ಮಾಡಿರೋ ಕೆಲಸ.
ಕನ್ಫ್ಯೂಸ್ ಅಷ್ಟೇ ಅವ್ರಿಗೂ.
ಹಾಂ
ಹಾಂ, ಅದು ಇರೋದು ಟಾಪಿಕ್.
ಹೌದು, ನಿನ್ನೆ ಮೊನ್ನೆ ಮಾಡಿದ್ದಿದ್ರೆ ಗೊತ್ತಾಗ್ಬಿಡೋದು.
ಹ್ಞೂ, ಆದರೆ ಎಲ್ಲವೂ ನಮಗೆ ಇಷ್ಟ ಆಗೋವಂಥ ವೆರೈಟಿಗಳನ್ನ ತಗೊಂಬಂದು ತಗೊಂಬಂದು ಮಾಡಿದ್ದು.
ಈಗ ಬೇರೆ ಕಡೆ ಒಂದೇ ಮರಕ್ಕೆ ಎಷ್ಟು ಕಸಿ ಕಟ್ಟಿದ್ದಾರೆ?
ಹಾಂ,
ನೀವು ಕಸಿ ಕಟ್ಟಿರೋದು ನೋಡಿದ್ದೀರಾ?
ನಾ ಮೂವತ್ತಾರು ವೆರೈಟಿ, ಐವತ್ತೆರಡು ವೆರೈಟಿ ಈ ಥರ ಎಲ್ಲ ಮಾಡಿದ್ದಾರೆ.
ಅದೆಲ್ಲ ಸಕ್ಸಸ್ ಆಗಿದೆಯಾ?
ಹಾಂ, ಬಂದಿವೆ.
ಹಾಂ ಹಾಂ
ಅದನ್ನೆಲ್ಲ ನೋಡಿ ನಮಗೂ ಈ ಥರ ಉತ್ತರ ಭಾರತದಲ್ಲಿ ನಾನು ನೇರಳೆ ಗಿಡ ತರಕ್ಕೆ ಹೋಗಿದ್ದಾಗ ಅಲ್ಲಿ ಯೂನಿವರ್ಸಿಟಿ ಇಪ್ಪತ್ತಾರನ್ನು ಮಾಡಿತ್ತು.
ಹಾಂ ಓಕೆ.
ಅದು ಎಲ್ಲ ಹಣ್ಣು ಬಿಟ್ಟಿತ್ತ ಬಿಟ್ಟಿಲ್ವೋ ಗೊತ್ತಿಲ್ಲ, ಒಟ್ಲಿ ಇಪ್ಪತ್ತಾರು ವೆರೈಟಿ ಅದು ಯೂನಿವರ್ಸಿಟಿ ಇದರಲ್ಲಿ ಬೋರ್ಡ್ ಹಾಕಿದ್ರು, ಅದು
ಮಾಡಿ
ಹಾಂ ಹಾಂ
ಎಲ್ಲ ವೆರೈಟಿಗಳದ್ದು ನೇಮು, ಅದಕ್ಕೆ ಕಸಿ ಮಾಡಿ ಆಗಿರೋದನ್ನ.
ಓಕೆ.
ನಾನು ಟೈಮಲ್ಲಿ ಹಣ್ಣಿರ್ಲಿಲ್ಲ, ಫ್ಲವರ್ ಇತ್ತು.
ಹ್ಞೂ
ಸೊ ನಾವು ಯಾಕೆ ನಾವು ಇಲ್ಲಿ ಟ್ರೈ ಮಾಡಬಾರ್ದು ಅಂತ ಇದೊಂದು ಸಣ್ಣ ಪ್ರಯತ್ನ ಮಾಡಿದ್ದು ಅಷ್ಟೆ.
ಪ್ರಯತ್ನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲದೆ ಇದ್ದರೂ ಒಂದು ಫಿಫ್ಟಿ
ಹ್ಞೂ
ಒಂದು ಫಿಫ್ಟಿ ಸಕ್ಸಸ್ ಆಯ್ತು.
ಯಶಸ್ವಿ ಆಗಿದ್ದೀರಾ.
ಹ್ಞೂ ನೋ ಲಾಸ್ ನೋ ಪ್ರಾಫಿಟ್
ಹೌದು, ಅಲ್ಲ ಪ್ರಾಫಿಟ್ ಅಂತೂ ಆಗಿದೆ, ಲಾಸ್ ಅಂತೂ ಆಗಿಲ್ಲ.
<laughs> ಆಗಿಲ್ಲ. ಹ್ಞೂ.
Thank you sir, thank you.